ಭಾರತ ಮತ್ತು ಪಾಕಿಸ್ತಾನ DGMOಗಳ ಸಭೆ ಮುಂದೂಡಿಕೆಯಾಗಿದೆ. ಮಿಲಿಟರಿ ಕಾರ್ಯಾಚರಣೆಗಳ ಮಹಾನಿರ್ದೇಶಕರ ಸಭೆ ಇತ್ತಲ್ಲ 12 ಗಂಟೆಗೆ, ಅದು ಮುಂದೂಡಿಕೆಯಾಗಿತ್ತು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ DGMO ಸಭೆ ಶುರುವಾಗಲಿದೆ. 12 ಗಂಟೆಗೆ ಆಗಬೇಕಿತ್ತು, ಆದರೆ ಕಾರಣಾಂತರಗಳಿಂದ ಮುಂದೂಡಿಕೆ ಮಾಡಲಾಗಿತ್ತು. ಮೇ 10ರಂದು ಉಭಯ ರಾಷ್ಟ್ರಗಳ ನಡುವೆ ಕದನ ವಿರಾಮ ಒಪ್ಪಿಗೆ ನಿರ್ಧಾರವಾಗಿತ್ತು. ಕದನ ವಿರಾಮ ಘೋಷಣೆಯ ಬಳಿಕ DGMO ಸಭೆ ನಿಗದಿಯಾಗಿತ್ತು. ಭಾರತದ DGMO Lieutenant General Rajiv Ghai, Pak DGMO Major General Kashif Abdullah ಮಧ್ಯೆ ಸಭೆ. ಸಂಜೆ 5 ಗಂಟೆಗೆ ಈ ಒಂದು ಸಭೆ ನಡೆಯುತ್ತೆ. ಇನ್ನೊಂದು 40 ನಿಮಿಷದಲ್ಲಿ ಸಭೆ ಆರಂಭವಾಗಲಿದೆ. ಪಾಕ್ DGMO ಸಭೆ ಸಾಧ್ಯತೆ ಹಿನ್ನೆಲೆಯಲ್ಲಿ ಈಗಾಗಲೇ ಒಂದಷ್ಟು ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಹಾಟ್ಲೈನ್ ಮೂಲಕ ಉಭಯ ರಾಷ್ಟ್ರಗಳ ಸಭೆ ಸಾಧ್ಯತೆ. ಎರಡೂ ದೇಶಗಳ DGMOಗಳ ನಡುವೆ ಮಾತುಕತೆ ನಡೆಯೋದು ಇದೆಯಲ್ಲ, ಇದು ತೀವ್ರ ಕುತೂಹಲವನ್ನ ಕೆರಳಿಸಿದೆ. ಕದನ ವಿರಾಮಕ್ಕೆ ಒಪ್ಪಿಗೆಯನ್ನು ಸೂಚಿಸಿದ ಬಳಿಕ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿತ್ತು. ಇನ್ನು ಪಾಕಿಸ್ತಾನಕ್ಕೆ ಈ ಒಂದು ಸಭೆಯಲ್ಲಿ ಒಂದಷ್ಟು ಖಡಕ್ ಸಂದೇಶಗಳನ್ನು ಕೂಡ ರವಾನೆ ಮಾಡಲಾಗುತ್ತೆ. ಕದನ ವಿರಾಮಕ್ಕೆ ಒಪ್ಪಿಗೆಯನ್ನು ಸೂಚಿಸಿದ ಕೇವಲ 5 ಗಂಟೆಗಳಲ್ಲೇ ಪಾಕಿಸ್ತಾನ ಕದನ ವಿರಾಮವನ್ನು ಉಲ್ಲಂಘನೆ ಮಾಡಿತ್ತು. ಈಗ DGMOಗಳ ಸಭೆ ತೀವ್ರ ಕುತೂಹಲವನ್ನ ಕೆರಳಿಸಿದ್ದು ಕಾದ್ ನೋಡಬೇಕಿದೆ.